Hello hi friends, welcome to Roopa R.B family YouTube channel. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆ ಒಂದು ಪಾರಿವಾಳದ ವಿಡಿಯೋ ನಾನು ನಿಮಗೆ ಕೊಡ್ತಾ ಇದ್ದೀನಿ. ಇದು ಪಾರಿವಾಳ ನಮ್ಮ ಮನೆಯೊಳಗೆ ಬಂದು ಈ ಥರ ಮಾಡಿದರೆ ಒಳ್ಳೇದಾ ಕೆಟ್ಟದಾ ನನಗಂತೂ ಗೊತ್ತಾಗ್ತಾ ಇಲ್ಲ. ಅದಕ್ಕೆ ನೀವು ಈ ವಿಡಿಯೋದಲ್ಲಿ ನಿಮಗೆ ಗೊತ್ತಿದ್ದರೆ ಈ ವಿಡಿಯೋದಲ್ಲಿ ಕಮೆಂಟಲ್ಲಿ ನನಗೆ ಹೇಳಿ ಈ ಥರ ಮಾಡಿದರೆ ಒಳ್ಳೇದಾ ಕೆಟ್ಟದಾ ಅಂತ. ನೋಡಿ, ಇದು ನಾನು ಮೇಲ್ಗಡೆ ಟೆರೆಸಲ್ಲಿ ಒಂದು ಪಾಟಲ್ಲಿ ನೀರು ಅಲ್ವಾ, ತುಂಬ ಬಿಸಿಲು, ಅದಕ್ಕೆ ಪಕ್ಷಿಗಳು ನೀರು ಕುಡಿತವೆ ಅಂತ ನಾನು ಅಲ್ಲಿ ನೀರಿಟ್ಟಿದ್ದೀನಿ ಪಾಟಲ್ಲಿ.
ಬೇಸಿಗೆ
ಕೆಳಗಡೆ ರಂಗೋಲಿ ಹಾಕಲ್ಲಿ ಅಲ್ಲಿಯೂ ನಾಯಿಗೆ ಅವೆಲ್ಲ ಪ್ರಾಣಿಗಳು ಬಂದು ನೀರು ಕುಡಿತವೆ ಅಂತ ಅಲ್ಲೂ ಒಂದು ಪಾಟ್ ಇಟ್ಬಿಟ್ಟು, ಇದಕ್ಕಿಂತ ದೊಡ್ಡ ಸೈಜು ಅದು ಪಾಟ್ ಇಟ್ಬಿಟ್ಟು ಅಲ್ಲೂ ನಾನು ನೀರಿಟ್ಟಿದ್ದೀನಿ. ಇದು ಪಾರಿವಾಳ ಡೈಲಿ ಬರುತ್ತೆ, ನೀರು ಕುಡಿಯುತ್ತೆ. ಪಕ್ಕಕ್ಕೆ ಒಂದು ವಾಟ್ ಹುಣಸೆಕಾಯಿ ಗಿಡ ಇದೆ, ದೊಡ್ಡ ಮರ, ಅದು ಗಿಡ ಅಲ್ಲ ದೊಡ್ಡ ಮರ ಥರ ಇದೆ ಅದು. ಅದರಲ್ಲಿ ಹುಣಸೆಹಣ್ಣು ತಿನ್ನುತ್ತೆ. ತಿಂದ್ಬಿಟ್ಟು ಅಲ್ಲಿ ನೀರು ಕುಡಿದು ಬಂದು ನೋಡಿ, ಇಲ್ಲಿ ನಾನು ಕಿಚನ್ ಬಾಲ್ಕನಿ, ನನ್ನ ವೀಡಿಯೋ ನೀವು ನನ್ನ ಚಾನಲಲ್ಲಿ ವೀಡಿಯೋ ನೋಡಿದರೆ ನಿಮಗೆ ಗೊತ್ತಾಗುತ್ತೆ. ಅಲ್ಲಿ ನಾನು ಪಾಟ್ಗಳೆಲ್ಲ ಇಟ್ಟಿದ್ದೀನಿ, ಮನಿ ಪ್ಲ್ಯಾಂಟು ಅವು ಇವು ಸ್ವಲ್ಪ ವಾಸ್ತು ಗಿಡಗಳು ಈ ದಿಕ್ಕಿಗೆ ಇರಬೇಕು ಅಗ್ನಿಮೂಲೆಗೆ ಅಂತ ಹೇಳಿದ್ರಿಂದ ನಾನು ಒಂದು ಸ್ವಲ್ಪ ಗಿಡಗಳು ವಾಸ್ತು ಗಿಡಗಳು ಆ ಕಡೆ ಇಟ್ಟಿದ್ದೀನಿ. ನೋಡಿ, ಅಲ್ಲಿ ಬಂದು ಡೈಲಿ ಕೂತ್ಕೊಳ್ಳುತ್ತು. ಏನು ಇದು ಕೂತ್ಕೊಳ್ತೈತೆ ಅಂತ ನಾನು ಸುಮ್ಮನೆ ಇದ್ದೆ. ಒಂದು ಸತಿ ನೋಡಿದರೆ ನೋಡಿ ಯಾವ ಥರ ಮೊಟ್ಟೆ ಇಟ್ಟಿದೆ. ಇದು ಪಾರಿವಾಳ ಮನೆಗೆ ಬಂದು ಮೊಟ್ಟೆ ಇಟ್ಟರೆ ಒಳ್ಳೇದಾ ಕೆಟ್ಟದಾ ನನಗಂತೂ ಗೊತ್ತಿಲ್ಲ. ಒಬ್ಬೊಬ್ಬರು ಒಳ್ಳೇದು ಅಂತಾರೆ, ನಿಮಗೆ ಗೊತ್ತಿದ್ದರೆ ಕಮೆಂಟಲ್ಲಿ ಹಾಕಿ ಒಳ್ಳೇದಾ ಕೆಟ್ಟದಾ ಏನಾಗುತ್ತೆ ಅಂತ. ಆದರೆ ನಾನು ನಿಮಗೆ ವಿಡಿಯೋ ಮಾಡೋಕ್ಕೆ ಅಂತ ಪಾಪ ಅದನ್ನು ಪಕ್ಷಿನ ಓಡಿಸ್ಬಿಟ್ಟೆ ಅನಿಸುತ್ತೆ, ಯಾಕಂದರೆ ನಿಮ್ಗೆ ವಿಡಿಯೋ ತೋರಿಸೋಣ ಅಂತ ಮುಂದಕ್ಕೆ ಹೋದಾಗೆ ಅದು ಹಾರೋಯ್ತು. ನೋಡಿ, ಅದು ಫಸ್ಟು ಹುಲ್ಲು ತಂದಿಟ್ಟು ಅದಕ್ಕೆ ಅಲ್ಲೇ ಅಷ್ಟೇ ಜಾಗದಲ್ಲಿ ಹುಲ್ಲು ತಂದಿಟ್ಟು ಅದ್ರ ಮೇಲೆ ಮೊಟ್ಟೆ ಇಟ್ಟುತ್ತೆ. ಅದನ್ನು ನಾನು ಕೈಲೇ ಮುಟ್ಟಲ್ಲ, ಯಾಕಂದರೆ ಮುಟ್ಟಿದರೆ ಅದು ಪಾರಿವಾಳ ಬಂದು ತಿರ್ಗಾ ಅದನ್ನು ಮುಟ್ಟಲ್ವಂತೆ. ಅದಕ್ಕೆ ನಿಮಗೆ ದೂರದಿಂದ ತೋರಿಸ್ತಾ ಇದ್ದೀನಿ. ನೋಡಿ, ಪಕ್ಕದ ಮನೆಯಲ್ಲಿ ಹೋಗಿ ಹೆಂಗೆ ಕೂತ್ಕೊಂಡಿದೆ ನೋಡಿ, ನನ್ನೇ ನೋಡ್ತಾ ಐತೆ, ಅದನ್ನು ಮುಟ್ಟುತ್ತೋ ಏನೋ ಅಂತ. ನಾನಂತೂ ಮುಟ್ಟಲ್ಲ ಅದನ್ನು, ಅಷ್ಟೇ ನಿಮಗೆ ತೋರಿಸೋಣ ಅಂತ ವಿಡಿಯೋ ಮಾಡ್ತಾ ಇದ್ದೀನಿ. ನೋಡಿ, ಈ ಥರ ಮನೆ ಒಳಗೆ ಕಿಚನಲ್ಲಿ ಕಿಚನ್ ಬಾಲ್ಕನಿ ಇದೆ, ಅಲ್ಲಿ ಬಂದ್ಬಿಟ್ಟು ಮೊಟ್ಟೆ ಇಡುತ್ತೆ. ಅದು ಅಲ್ಲಿ ಇಲಿಗಳು ಬೇರೆ ಬರ್ತವೆ, ನನಗೆ ಅದು ಭಯ, ಎಲ್ಲಿ ಇಲಿ ತಿನ್ಕೊಳ್ಳುತ್ತೋ ಅಂತ. ನೋಡಿ, ಈ ಥರ ಅಲ್ಲಿ ಕೂತ್ಕೊಂಡಿದೆ ನೋಡಿ ಪಕ್ಕದ ಮನೆಯಲ್ಲಿ. ನೋಡಿ ಹೆಂಗು ನೋಡುತ್ತೆ, ತಿರುಗಿ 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 ನೋಡುತ್ತೆ ಅದು. ಅದು ಒಳ್ಳೇದಾ ಕೆಟ್ಟದಾ ನನಗಂತೂ ಪಾಪ ಅದು ಕೈ ಎಲ್ಲಿ ಎತ್ತಿಡೋಣ, ಇಲ್ಲ ಅಂದರೆ ಇಲಿ ಬಂದು ಎಲ್ಲಿ ತಿನ್ಕೊಳ್ಳುತ್ತೋ ಅಂತ ನನಗೆ ಭಯ. ಅದು ನನ್ನೇ ನೋಡುತ್ತೆ ನೋಡಿ ಹೆಂಗೆ ನೋಡ್ತಾ ಇದೆ. ಅದು ನನಗೆ ಭಯ ಆಗ್ತಾಯಿದೆ, ಹೆಂಗೆ ಕೈಲಿ ಮುಟ್ಟಿದರೆ ಅದು ಮುಟ್ಟಲ್ವಂತೆ, ಅದಕ್ಕೆ ಬೇಡ ಅದು ಮುಟ್ಟೋದು ಅಂತ ನಾನು ಅದನ್ನು ಮುಟ್ತಾ ಇಲ್ಲ. ಅದು ಬಂದು ನೋಡುತ್ತೆ ಇವಾಗ ನೋಡಿ, ಬಂತು. ನಾನು ಅಲ್ಲೇ ಇರೋದ್ರಿಂದ ಮತ್ತೆ ತಿರ್ಗಾ ಹಾರಿ ಹೋಗುತ್ತೆ, ಮತ್ತೆ ಬಂದು ನೋಡುತ್ತೆ. ಅವ್ರು ಎಲ್ಲಿ ಅದನ್ನ ಎಲ್ಲಿ ಮೊಟ್ಟೆ ನಾನು ಎತ್ಕೊಂಡು ಹೋಗ್ಬಿಡ್ತೇನೋ ಅಂತ ಅದಕ್ಕೆ ಭಯ. ತಿರ್ಗಾ ಬಂದು ಕುತ್ಕೊಂಡು ಅದಕ್ಕೆ ಇದು ಕಾವು ಕೊಡುತ್ತೆ, ಅದು ಕಾವು ಕೊಟ್ಟು ಮರಿ ಮಾಡುತ್ತೆ. ಅದಷ್ಟರೊಳಗೂ ಅದು ಇಲಿ ಬಿಡುತ್ತೋ ಇಲ್ಲೋ ಅಂತ ಅನಿಸುತ್ತೆ ನನಗೆ, ಏನೋ ಗೊತ್ತಿಲ್ಲ. ನನ್ನ ಕೈಲಿ ಮುಟ್ಟಿದರೆ ಏನಾಗುತ್ತೋ ಒಂದು ಗೊತ್ತಾಗ್ತಾಯಿಲ್ಲ. ನಿಮ್ಗೇನಾದರೂ ಈ ವಿಡಿಯೋದಲ್ಲಿ ನಿಮಗೆ ಅದ್ರ ಬಗ್ಗೆ ಏನಾದರೂ ಗೊತ್ತಿದ್ದರೆ ನನಗೆ ವಿಡಿಯೋದಲ್ಲಿ ಕಮೆಂಟಲ್ಲಿ ದಯವಿಟ್ಟು ಹಾಕಿ. ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ನಮ್ಮ ವಿಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮಗೂ ಯಾರಿಗೂ ಗೊತ್ತಿಲ್ಲ ಇದ್ರ ಬಗ್ಗೆ ಅಂದರೆ ಗೊತ್ತಿರೋರಿಗೆ ಶೇರ್ ಮಾಡಿ, ಕೇಳಿ ನನಗೆ ಕಮೆಂಟಲ್ಲಿ ಹಾಕಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ನೋಡಿ ಈ ಪಾರಿವಾಳ ನೋಡಿ ಹೆಂಗೆ ನೋಡುತ್ತೆ ನೋಡಿ, ನನ್ನೇ ವಿಡಿಯೋ ಮಾಡೋಕ್ಕೂ ಬಿಡ್ತಾ ಇಲ್ಲ ನೋಡಿ. ಅದು ಸ್ಮೆಲ್ಲೆಲ್ಲ ಕಂಡು ಹಿಡಿಯುತ್ತೆ ಫಸ್ಟು ಬಂದು. ಅದನ್ನು ಮೊಟ್ಟೆ ಮುಟ್ಟಲ್ಲ ಅದು. ಏನಾದರೂ ನಾನು ಅದನ್ನು ಮೊಟ್ಟೆ ಮುಟ್ಬಿಟ್ಟೇನಾ, ಏನಾದರೂ ಕೈಲಿ ಅದನ್ನು ಟಚ್ ಮಾಡ್ಯಾನ ಅಂತ ಫಸ್ಟು ಸ್ಮೆಲ್ ಎಲ್ಲ ಚೆಕ್ ಮಾಡುತ್ತೆ ನೋಡಿ. ಅದು ರಾತ್ರಿಯೂ ಅಲ್ಲೇ ಇರುತ್ತೆ, ನಿದ್ದೆನೇ ಮಾಡಲ್ಲ, ಎಲ್ಲೂ ಎದ್ದು ಹೋಗಲ್ಲ. ರಾತ್ರಿ ಆದರೂ ಅಲ್ಲೇ ಕೂತ್ಕೊಳ್ಳುತ್ತೆ ನೋಡಿ. ನಾನು ಅದನ್ನು ಮುಟ್ಟಿರಲಿಲ್ಲ, ಸುಮ್ಮನೆ ದೂರದಿಂದ ನಿಮ್ಗೆ ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ಅದನ್ನು ಮುಟ್ಟಿಲ್ಲ, ಬಂದುಬಿಟ್ಟು ನೋಡಿ ಅದ್ರ ಮೇಲೆ ಮತ್ತೆ ಕೂತ್ಕೊಳ್ಳುತ್ತೆ ನೋಡಿ. ಅದು ಮೊಟ್ಟೆ ಇಟ್ಟ ದಿನ ನಾನು ಹತ್ರಕ್ಕೆ ಹೋಗಿ ನೋಡಿದಾಗ ನಾನು ನೋಡಿ ಭಯ ಬಿದ್ದು ಓಡೋಯ್ತು. ಏನಿದು ಹಿಂಗೆ ಈ ಥರ ಕೂತ್ಕೊಳ್ಳುತ್ತೆ, ಅಲ್ಲಿ ನೀರು ಕುಡಿಯುತ್ತೆ, ಇಲ್ಲಿ ಬಂದು ಈ ಥರ ಕೂತ್ಕೊಳ್ಳುತ್ತೆ, ಏನಿದು ಅಂತ ನಾನು ಬಂದು ನೋಡಿದಾಗ ಅದು ನಾನು ನೋಡಿದ ತಕ್ಷಣ ಭಯ ಬಿದ್ದು ಓಡೋಯ್ತು. ಆಮೇಲೆ ತಿರ್ಗಾ ಓ ಇದು ಮೊಟ್ಟೆ ಇಟ್ಟುತ್ತೆ, ಏನಿದು ಒಳ್ಳೇದಾ ಕೆಟ್ಟದಾ ಒಂದ್ಸತಿ ಕೇಳಿಬಿಡೋಣ, ಇವ್ರಿಗೆ ವಿಡಿಯೋ ಮಾಡಿ ಕೊಡೋಣ ಅಂತ ನಿಮಗೋಸ್ಕರ ವಿಡಿಯೋ ಮಾಡಿ ಮಾಡೋಣ ಅಂತ ನಾನು ವಿಡಿಯೋ ಮಾಡೋಕ್ಕೆ ಅಂತ ಹೋದಾಗೆ ನೋಡಿದ ತಕ್ಷಣ ಓಡೋಯ್ತು. ಎರಡನೇ ದಿನ ಅದು ಎದ್ದೇ ಹೋಗಲಿಲ್ಲ, ನಾನು ಹೋದ್ರೂ ಎದ್ದು ಹೋಗಲಿಲ್ಲ. ಅದಕ್ಕೆ ಗೊತ್ತಾಯಿತು ನನ್ನ ಮೊಟ್ಟೆಗೆ ಇವ್ರು ಏನೂ ಮಾಡಲ್ಲ ಅಂತ ಗೊತ್ತಾಯಿತು. ಪಾಪ ಅದಕ್ಕೇನು ಭಯ ಇರಲಿಲ್ಲ ಅದಕ್ಕೆ. ಆದರೆ ನನಗೆ ಭಯ ಇತ್ತು, ಎಲ್ಲಿ ಇಲಿಗಳು ಏನು ಮಾಡಿಬಿಡ್ತಾವು ಅಂತ. ಆದರೂ ನೈಟೆಲ್ಲ ನಾನು ಅಲ್ಲಿ ಲೈಟ್ ಹಾಕಿ ಬಿಟ್ಟಿದ್ದೆ, ಇಲಿ ಬರಬಾರ್ದು ಅಂತ. ಅದು ಏನು ಮಾಡ್ತತೋ ಏನೋ ಗೊತ್ತಿಲ್ಲ, ಅದೊಂದು ಭಯ ಇದೆ. ಅದು ರಾತ್ರಿ ಆದರೂ ಹೋಗಲ್ಲ, ರಾತ್ರಿ ಆದರೂ ಅಲ್ಲೇ ಇರುತ್ತೆ ನೋಡಿ. ಅದು ಎಷ್ಟು ಚೆನ್ನಾಗಿ ಇದು ಮಾಡುತ್ತೆ ಪಾಪ, ಅದಕ್ಕೆ ಕೇರ್ ಮಾಡುತ್ತೆ ಮೊಟ್ಟೆಗೆ ಎಷ್ಟು ಪಾಪ ನೋಡಿ ಹೆಂಗೆ ನೋಡುತ್ತೆ, ನನ್ನೇ ನೋಡುತ್ತೆ ನೋಡಿ ನೋಡಿ. ನಾನು ಹತ್ರಕ್ಕೂ ಹೋಗೋಕ್ಕಾಗಲ್ಲ ಅದಕ್ಕೆ, ಮತ್ತೆ ಅಲ್ಲಿ ಎದ್ದು ಓಡೋಗ್ಬಿಡುತ್ತೋ ಬೇಡ ಅಂತ ಪಾಪ ಇರಲಿ, ಅದಕ್ಕೆ ಕಾವು ಕೊಡ್ತಾ ಇದೆ ಅದು, ಬಿಡು ಬೇಡ ಅಂತ ಹತ್ರಕ್ಕೆ ಹೋಗ್ತಾ ಇಲ್ಲ ನೋಡಿ. ಯಾವ ಥರ ನೋಡುತ್ತೆ ನೋಡಿ, ನನ್ನೇ ತಿರುಗಿ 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 ನೋಡುತ್ತೆ ಪಾಪ. ನಾನು ಸಾಕಿದ್ದು ಪಾರಿವಾಳ ಅಲ್ವೇ ಅಲ್ಲ, ಆದರೂ ಬಂದು ನಮ್ಮ ಮನೆಯಲ್ಲಿ ಮೊಟ್ಟೆ ಇಟ್ಟೈತೆ. ಬೆಕ್ಕು ನಾವು ಸಾಕಿರಲಿಲ್ಲ, ಅದು ಮನೆಗೆ ಅದೇ ಆಗಲೇ ಅದು ಬಂದು ಬೆಕ್ಕು ಬೇರೆ ಯಾರೋ ಸಾಕಿದ್ದು ಅದು ಬೆಕ್ಕು, ಅದು ಬಂದು ಮರಿ ಹಾಕ್ತು ನಮ್ಮ ಮನೆಯಲ್ಲೇ. ಅದು ದೊಡ್ಡದಾಗಿಂದ ಮರಿನ ಅವ್ರಿವ್ರು ತೊಗೊಂಡು ಹೋದರು ಸ್ವಲ್ಪ.
ನೋಡಿ, ಏನು ಗೊತ್ತಿಲ್ಲ, ಪ್ರಾಣಿಗಳಂದರೆ ನನಗಿಷ್ಟ, ಗಿಡಗಳಂದ್ರೂ ಇಷ್ಟ. ಅದಕ್ಕೆ ನಾನು ಗಿಡಗಳು ನಮ್ಮ ಮನೆಯಲ್ಲಿ ಎಲ್ಲರೂ ಬೈದರೂ ನಾನು ಗಿಡ ಹಾಕೋದು ಬಿಡಲ್ಲ. ಮನೆ ಎಲ್ಲೆಲ್ಲೂ ಜಾಗ ಇದೆ ಅಲ್ಲೆಲ್ಲ ನಾನು ಗಿಡ ಹಾಕ್ಕೊಂಡಿದ್ದೀನಿ. ಪಕ್ಷಿ ಪ್ರಾಣಿನೂ ನೋಡಿ, ಕೆಳಗಡೆ ನಾಯಿಗಳಿಗೆಲ್ಲ ನೀರಿಟ್ಟೆ, ಬೀದಿ ನಾಯಿಗಳೆಲ್ಲ ಬರ್ತವೆ. ಅದು ನಿಮಗೆ ಒಂದಿನ ವಿಡಿಯೋ ಮಾಡಿಕೊಡ್ತೀನಿ. ನೋಡಿ, ಅದು ಪಕ್ಷಿ ಇದು ಪಾರಿವಾಳನೂ ಅಷ್ಟೇ ಬಂದು ಮೊಟ್ಟೆ ಹಾಕೈತೆ. ಅದು ಒಳ್ಳೇದೋ ಕೆಟ್ಟದೋ ಗೊತ್ತಾಗ್ತಾ ಇಲ್ಲ. ಮತ್ತು ಅದು ಕಂಚಿಟಿ ಹುಳ ಅಂತಾರೆ, ಅದು ತುಂಬ ಗೂಡು ಕಟ್ಟುತ್ತೆ ಮನೆಯಲ್ಲಿ. ಅದು ಒಳ್ಳೇದಾ ಕೆಟ್ಟದೋ ಗೊತ್ತಿಲ್ಲ. ಅದ್ರ ಬಗ್ಗೆ ನಿಮಗೆ ಗೊತ್ತಿದ್ದರೆ ನನಗೆ ಕಮೆಂಟಲ್ಲಿ ಹಾಕಿ. ಅದು ಕಂಜಿಟ್ಟಿ ಹುಳನೂ ಮನೆ ಕಟ್ಟುತ್ತಲ್ವ, ಅದು ಏನು ನಾನು ಅದನ್ನು ಕೋಲಿಲೆ ಚುಚ್ಚಿಬಿಟ್ಟು ಮಕ್ಕಳಿಗೆ ಅದು ಕಚ್ಚುತ್ತೆ ಅಂತ ಕೋಲಿಲೆ ಚುಚ್ಚಿ ಅದನ್ನು ಕೆಡವಿಬಿಡ್ತೀನಿ. ಆ ಥರ ಮಾಡಬೇಕೋ ಮಾಡಬಾರ್ದೋ ಗೊತ್ತಾಗ್ತಾಯಿಲ್ಲ. ಗೊತ್ತಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಹಾಕಿ ನನಗೆ. ನೋಡಿ, ಈ ವಿಡಿಯೋನೂ ಅಷ್ಟೇ. ಈ ವಿಡಿಯೋದಲ್ಲಿ ನಿಮಗೆ ಈ ವಿಡಿಯೋ ಬಗ್ಗೆ ನಿಮಗೆ ಏನು ಅನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಹಾಕೋದು ಮರಿಬೇಡಿ. ನಾನು ರಾತ್ರಿ ನೋಡಿ, ರಾತ್ರಿ ಆದರೂ ಅದು ಎದ್ದು ಹೋಗಲ್ಲ ಪಾರಿವಾಳ. ನೋಡಿ, ಅದು ಜೊತೆಗೆ ಇನ್ನೊಂದು ಪಾರಿವಾಳ ಬರ್ತೈತೆ, ಅದಕ್ಕೆ ಕಾಯ್ತಾ ಇದೆ ಏನೋ ಇದು. ಪಾಪ ಅದಕ್ಕೆ ನೀರು ಕುಡಿಬೇಕನ್ಸುತ್ತೋ ಏನೋ, ಹಸುವಾಗೈತೇನೋ ಅಂತ ನಾನೇ ಅದಕ್ಕೆ ಒಂದು ಬೌಲಲ್ಲಿ ಅಕ್ಕಿನ ಮತ್ತು ನೀರು ಇಟ್ಟೆ. ಬೇರೆ ಕಾಳು ಏನು ತಿಂತಿತ್ತೋ ಗೊತ್ತಿಲ್ಲ, ನಾನು ಅಕ್ಕಿ ತಂದಿಟ್ಟೆ ಅದಕ್ಕೆ. ಅದೇನು ತಿನ್ನುತ್ತೋ ಏನೋ ಗೊತ್ತಾಗ್ತಾಯಿಲ್ಲ. ಪಾಪ ಸೈಲೆಂಟಾಗಿ ಕುತ್ಕೊಂಡೈತೆ ನೋಡಿ. ನಾನು ನೋಡಿದರೂ ಎದ್ದು ಓಡ್ತಾ ಇಲ್ಲ. ನಾನು ಎಷ್ಟು ಹತ್ರಕ್ಕೆ ಹೋಗಿದ್ದೀನಿ ಅಂದರೆ ಅದಕ್ಕೆ ಹತ್ರ ಪಕ್ಕನೇ ಹೋಗಿದ್ದೀನಿ, ಆದರೂ ಅದು ಎದ್ದು ಓಡಿ ಹೋಗ್ತಾ ಇಲ್ಲ. ಫಸ್ಟ್ ದಿನ ಅಷ್ಟೇ ನಾನು ನೋಡಿ ಭಯ ಬಿದ್ದು ಹೊರಟೋಯ್ತು. ಇವಾಗ ಮಾತ್ರ ಅದು ಹೋಗ್ತಾನೆ ಇಲ್ಲ. ಇನ್ನೊಂದು ಪಾರಿವಾಳ ಬರ್ತೈತೆ ಅದ್ರ ಜೊತೆಗೆ, ಅದೇನಾದರೂ ಇದಕ್ಕೆ ತಿನ್ನೋಕೆ ತಂದು ಕೊಡುತ್ತೇನೋ, ಅದಕ್ಕೆ ಕಾಯ್ತಾ ಇದೆ ಏನೋ ಗೊತ್ತಿಲ್ಲ. ಮೊಟ್ಟೆ ಮಾತ್ರ ಇಲ್ಲೇ ಇದೆ ನೋಡಿ. ಪಾರಿವಾಳ ಅಲ್ಲಿ ಅದಕ್ಕೆ ಕಾಯ್ತಾ ಇದೆ. ಇನ್ನೊಂದು ಪಾರಿವಾಳ ಬರ್ತೈತೆ, ಅದು ಯಾವ ಟೈಮ್ದಾಗ ಬರ್ತೈತೋ ಗೊತ್ತಾಗ್ತಾ ಇಲ್ಲ. ಅದಕ್ಕೆ ಅದು ಕಾಯ್ತಾ ಇರ್ಬೋದು. ನಾನು ಅದಕ್ಕೆ ಹೊಟ್ಟೆ ಹಸುವೇನೋ ಅಂತ ಅಕ್ಕಿನ ಒಂದು ಬೌಲಲ್ಲಿ ನೀರು ಹಾಕಿಟ್ಟಿದ್ದೀನಿ. ಅದು ತಿಂತತೋ ಬಿಡ್ತತೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಇಲಿ ಬರದೇ ಇದ್ದರೆ ಸಾಕು ಅಂತ ಕೇಳ್ಕೊತಾ ಇದ್ದೀನಿ. ಇಲಿ ಬಂದು ಮೊಟ್ಟೆ ಎಲ್ಲಿ ಏನು ಮಾಡಿಬಿಡುತ್ತೋ ಅಂತ ಭಯ ನನಗೆ. ನೋಡಿ, ಅಲ್ಲೇ ಕಾಯ್ತಾ ಇದೆ. ಈ ವಿಡಿಯೋ ಬಗ್ಗೆ ನಿಮಗೆ ಏನು ಅನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you friend.